ನನ್ನ ಹೆಸರು ನಿರ್ಮಲಾ ಅಂತ. ನನಗಿಬ್ಬರು ಮಕ್ಕಳು. ನಂದು ಫಸ್ಟ್ ಪಾಪು ಡೆಲಿವರಿ ಆದಮೇಲೆ ಅವನ ಅಮ್ಮನ ತಂದುಬಿಟ್ಟು ನಾನು ಕೆಲ್ಸಕ್ಕೆ ಹೋದೆ. ಬಟ್ ಸೆಕೆಂಡ್ ಪಾಪು ಡೆಲಿವರಿ ಆದಮೇಲೆ ಅಮ್ಮಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು. ಹಾಗಾಗಿ ಅವ್ರ ಮಕ್ಕಳನ್ನ ನೋಡ್ಕೊಳಕ್ಕಾಗಲಿಲ್ಲ. ನಾನೀಗ ಕೆಲಸ ಬಿಟ್ಟು 2 ವರ್ಷದಿಂದ ಮನೇಲೇ ಇದ್ದೀನಿ. ನಾನು 10 ವರ್ಷದಿಂದ ಕಂಟಿನ್ಯೂಸ್ ಕೆಲಸ ಮಾಡಿ ಈಗ ಸಡನ್ನಾಗಿ ಮನೇಲಿರಬೇಕು ಅಂತಂದರೆ ನನಗೆ ಎಷ್ಟು ಬೇಜಾರಾಗ್ಬಿಟ್ಟಿತ್ತು ಅಂತಂದರೆ, ಲೈಫ್ ಅಂದರೆ ಬರೀ ಇಷ್ಟೇ, ಬರೀ ಮನೇಲಿ ಕೆಲಸ ಮಾಡೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಇಷ್ಟೇ ನನ್ನ ಜೀವನ ಅನಿಸ್ಬಿಟ್ಟಿತ್ತು. ಮುಂಚೆ ಎಸ್ಪೆಷಲಿ ಫೈನಾನ್ಷಿಯಲ್ ವಿಚಾರದಲ್ಲಿ ನಾವು ಕೆಲಸ ಮಾಡಿ ದುಡಿಯುವಾಗ ನಮ್ಮ ಖರ್ಚಿಗೆ ಇನ್ನೊಬ್ರ ಹತ್ರ ದುಡ್ಡು ಕೇಳೋ ಅವಶ್ಯಕತೆ ಇರಲ್ಲ. ಬಟ್ ಮನೇಲಿರುವಾಗ ಹಸ್ಬೆಂಡ್ ಹತ್ರ ಕೇಳಬೇಕು ಅಂದರೆ ತುಂಬ ಬೇಜಾರಾಗೋದು. ಅಂದರೆ ನಾನು ದುಡ್ದು ಅವ್ರಿಗೆ ಕೊಡ್ತಾಯಿದ್ದೆ, ಅಂದರೆ ನನ್ನ ಖರ್ಚಿಗೆ ನಾನು ಇಟ್ಕೊಂಡು ಅವ್ರಿಗೆ ಕೊಡ್ತಿದ್ದೆ. ಬಟ್ ಇವಾಗ ನಾನು ಪ್ರತಿಯೊಂದು ಖರ್ಚಿಗೂ ಅವ್ರ ಹತ್ರ ಕೇಳಬೇಕಲ್ಲ, ತುಂಬ ಬೇಜಾರಾಗ್ತಿತ್ತು ನನಗೆ. ಹೊರಗಡೆ ಹೋಗೋಕ್ಕೂ ನಾನು ಹಿಂದೆ ಮುಂದೆ ನೋಡ್ತಿದ್ದೆ. ಯಾಕಂದರೆ ಹೋಗ್ಬೇಕಂದ್ರೆ ಈಗ ಅವ್ರ ಹತ್ರ ಕೇಳಬೇಕು ದುಡ್ಡು, ನನಗೆ ಇಷ್ಟು ಬೇಕು ಅಂತ. ಹಾಗಾಗಿ ಮನೇಲೇ ಇರೋದು ಈ ಥರ ಬೇಜಾರಾಗ್ಬಿಟ್ಟಿತ್ತು ನನಗೆ. ಬಟ್ ಈ ವರ್ಕ್ಶಾಪ್ನ ಅಟೆಂಡ್ ಮಾಡಿದ್ಮೇಲೆ ನನಗೆ ಲೈಫ್ ಅಂದರೆ ಯಾವ ರೀತಿ ತೊಗೋಬೇಕು, ನಮ್ಮ ಸುತ್ತಮುತ್ತ ಇರೋ ಸಿಚುಯೇಷನ್ಸ್ನ ನಾವು ಯಾವ ರೀತಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರಷ್ಟೇ ನಮಗೆ ಎಲ್ಲ ಪಾಸಿಟಿವ್ ಆಗೇ ಸಿಗೋದು. ಮತ್ತು ಎಸ್ಪೆಷಲಿ ಈ ಮನಿ ವಿಚಾರದಲ್ಲಿ ನಮ್ಮ ಫೀಲಿಂಗ್ಸ್ ಯಾವ ರೀತಿ ನಮಗೆ ಬರಬೇಕಾಗಿರೋ ದುಡ್ಡನ್ನ ಬ್ಲಾಕ್ ಮಾಡಿರುತ್ತೆ, ಈ ಬ್ಲಾಕೇಜಸ್ನ ಯಾವ ರೀತಿ ನಾವು ಕ್ಲಿಯರ್ ಮಾಡ್ಕೋಬೇಕು, ಇದನ್ನು ಮೇಡಮ್ ಮತ್ತು ಸರ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಇದರಿಂದ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗ್ತಿದೆ ಕೂಡ. Thank you for Tara madam, Sandesh sir, ಈ ಎಜುಕೇಷನ್ ನಮಗೆ ಕೊಡ್ತಾ ಇರೋದಕ್ಕೆ. ಯಾಕಂದರೆ ಈ ಎಜುಕೇಷನ್ ತೊಗೊಂಡ್ಮೇಲೆ ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ನಾವು ಜೀವನನ ನೋಡೋ ರೀತಿ ಆಗಿರ್ಬೋದು, ತುಂಬ ಚೇಂಜಸ್ ಇದೆ ನನ್ನಲ್ಲಿ. ತುಂಬ ಖುಷಿಯಾಗಿರ್ತೀನಿ, ಇಡೀ ದಿನ ಖುಷಿಯಾಗಿರ್ತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ಖುಷಿಯಾಗಿರ್ತೀನಿ. ನನಗೆ ಮುಂಚೆ ತುಂಬ ಟಯರ್ಡ್ ಆದಾಗ ಮಕ್ಳ ಮೇಲೆಲ್ಲ ರೇಗ್ತಿದ್ದೆ. ಬಟ್ ಇವಾಗೆಲ್ಲ ನಾನು ಎಸ್ಪೆಷಲಿ ಮಕ್ಕಳ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಒಂದು ದೊಡ್ಡ thanks ಹೇಳಬೇಕು. ಯಾಕಂದರೆ ನಮ್ಮಲ್ಲಿರೋ ಈ ಪಾಸಿಟಿವಿಟಿನ ನಮಗೆ ತೋರಿಸ್ತಿದ್ದಾರೆ ಅಂತ.